ಮೊದಲು ನಿರ್ದೇಶಕರು ಮಾತಾಡಿದ್ರೇನೆ ಖುಷಿ, ಯಾಕಂದ್ರೆ ಸಿನಿಮಾ ಬಗ್ಗೆ ಮಾತಾಡಬೇಕು ಅನ್ನೋದು. ಸೊ ಹಂಗಾಗಿ ಎಲ್ರಿಗೂ ನಮಸ್ಕಾರ. ಅಂಡ್ ಈ ಸಿನಿಮಾದ ಪಾತ್ರದ ಮೂಲಕ ನನ್ನ ಪರಿಚಯನ ಮಾಡ್ಕೋತೀನಿ. ಅಂದ್ರೆ ಆ, ಒಬ್ಬ ಸೋಂಬೇರಿ ಆಗಿರುವಂತಹ ಪೊಲೀಸ್ ಆಫೀಸರ್, ಇದುವರೆಗೂ ಬಹಳ ಸ್ಟ್ರಿಕ್ಟ್ ಆಗಿರೋ ಪೊಲೀಸ್ ಆಫೀಸರ್, ನೆಗೆಟಿವ್ ಶೇಡ್ ಅಲ್ಲಿರೋ ಪೊಲೀಸ್ ಆಫೀಸರ್, ಹಾಗೆ ಆ, ತುಂಬಾ ಕರಪ್ಟೆಡ್ ಪೊಲೀಸ್ ಆಫೀಸರ್ ತರದಲ್ಲಿ ಎಲ್ಲ ಕಾಣಿಸ್ಕೊಂಡಿದ್ದೀನಿ. ಬಟ್ ತುಂಬಾ ಇನ್ನೋಸೆಂಟ್ ಆಗು ಕೂಡ ರೀಸೆಂಟ್ ನನ್ನ ಸಿನಿಮಾ ಲಾಫಿಂಗ್ ಬುದ್ಧದಲ್ಲೂ ಕಾಣಿಸ್ಕೊಂಡಿದ್ದೀನಿ. ಈ ಸಬ್ಜೆಕ್ಟ್ ಬಂದಾಗ ಯಾಕೆ ಮತ್ತೆ ಅದೇ ಕಾಕಿ, ಆ, ಅದೇ ಕಾಕಿ ಹಿಂದೆ ಶೆಟ್ರ್ ಹೋಗ್ತಾರೆ, ಇಲ್ಲ ಶೆಟ್ರಿಂದ ಕಾಕಿ ಬರುತ್ತಾ ಅಂತ ಎಲ್ಲರೂ ಪ್ರಶ್ನೆನೂ ಇರುತ್ತೆ. ಸೊ ಮೋಸ್ಟ್ಲಿ ನನ್ನ ಹೈಟು, ವೈಟು, ನನ್ನ ವಾಯ್ಸ್ಗೆ ಮೋಸ್ಟ್ಲಿ ನಾನೇ ಇಷ್ಟ ಆಗ್ತೀನಿ ಅನ್ನೋ ಡೈರೆಕ್ಟರ್ಗೆ. ಸೊ ಅದ್ರ ಜೊತೆಲಿ ಇದು ತುಂಬಾ ನಾನು ಮಾಡದೇ ಇರುವಂತ ಒಂದು ಪಾತ್ರ. ಸೋಂಬೇರಿಯಾಗಿ ನನ್ನ ಲೈಫಲ್ಲೇ ನಾನು ಇರಲ್ಲ, ಅಂತದ್ರಲ್ಲಿ ಪಾತ್ರದಲ್ಲಿ ಇರಬೇಕು ಅಂದಾಗ ಇದು ಚಾಲೆಂಜಿಂಗ್ ಅನ್ನಿಸ್ತು. ಹೇಗಿರೋದು, ಹೇಗಿರುತ್ತೆ ಏ, ಕೇಳೋಣ ಅಂತ ಫಸ್ಟು ಅಣಜಿ ನಾಗರಾಜ್ ಅವರು ಫೋನ್ ಮಾಡಿ ಅಪ್ರೋಚ್ ಮಾಡಿದಾಗ ಅವ್ರ ಬಗ್ಗೆ ಕೇಳಿದ್ದೆ. ಸುಮಾರಷ್ಟು ಸಿನಿಮಾಗಳು, ಅವರ ಹಿಸ್ಟ್ರಿ, ಇಂಡಸ್ಟ್ರಿಯಲ್ಲಿ ನಾವಿಬ್ರು ಮೀಟ್ ಮಾಡದೇ ಇದ್ರು ಅವ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೆ. ಹಂಗಾಗಿ ಅವ್ರು ಫೋನ್ ಮಾಡಿದಾಗ ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ, ಆಯ್ತು ಸರ್, ಕತೆ ಕೇಳೋಣ ಅಂತಂದೆ. ಇಲ್ಲಾಂದ್ರೆ ಪೊಲೀಸ್ ಅಂದಿದ ತಕ್ಷಣ ಫಸ್ಟ್ ರಿಜೆಕ್ಟ್ ಅಂದ್ಬಿಡ್ತೀನಿ ನಾನು, ಇಲ್ಲ ಸರ್ ಬರಲ್ಲ, ಮಾಡಲ್ಲ ನಾನು ಈ ಸಿನಿಮಾನ ಅಂತ. ಬಟ್ ಅವ್ರು ಫೋನ್ ಮಾಡಿದಾಗ ಓಕೆ, ಫೋನ್ ಮಾಡಿದ್ದಾರೆ, ಒಂದ್ಸರಿ ಕತೆ ಕೇಳೋಣ ಅಂತ. ಕತೆ ಕೇಳಿದ್ಮೇಲೆ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆ, ಇಡೀ ಪ್ರಪಂಚಕ್ಕೆ ಅಥವಾ ಅವನು ಅವನಿರುವಂತ ಸ್ಟೇಷನ್ನಿನ ಸುತ್ತಮುತ್ತ ಅಥವಾ ಸ್ಟೇಷನ್ ಒಳಗೆ ಕೆಲಸ ಮಾಡುವಂತ ಅಷ್ಟೂ ಜನರಿಗೆ ಅವನು ಒಬ್ಬ ನಿಷ್ಪ್ರಯೋಜಕನ ತರನೇ ಕಾಣ್ತಾ ಇರ್ತಾನೆ. ಆದ್ರೆ ಕೊನೆಯಲ್ಲಿ ಅವನ ಕೇಸನ್ನ ಸಾಲ್ವ್ ಮಾಡಿದಾಗ ಅಷ್ಟೂ ಜನರ ಮನಸ್ಸಿಂದ ಬರುವಂತ ಉದ್ಗಾರನೇ ಶಬಾಷ್ ಬಡ್ಡಿ ಮಗನೇ. ಸೊ ಈ ಟೈಟಲ್ ಯಾಕೆ ಇಟ್ಟಿದ್ದೀವಿ ಅನ್ನೋದನ್ನ ಸಜೆಸ್ಟಿವ್ ಆಗಿ ಅದಕ್ಕೆ ಹೇಳಿದ್ ನಾನು. ಅಂದ್ರೆ ನಿಮ್ಮ ಮನೆಗಳಲ್ಲೇ ಎಲ್ಲರ ಮನೇಲೂ ಇದ್ದೇ ಇರ್ತಾರೆ. ನಮ್ಮ ಮನೇಲೂ ಹೇಳ್ತಾ ಇದ್ರು, ನನಗೆ ಹೇಳ್ತಾ ಇದ್ರೇನೋ, ಇವ್ನೇನೋ ಮಾಡಲ್ಲ ಬಿಡ, ಬರೀ ನಾಟಕ ನಾಟಕ ಅನ್ಕೊಂಡು ಓಡಾಡ್ತಿರ್ತಾನೆ, ಇವನೇನು ಮಾಡಲ್ಲ ಅಂತ. ಯಾವತ್ತೋ ಒಂದಿನ ತೆರೆ ಮೇಲೆ ಆ, ಅದ್ಭುತವಾಗಿ ನಟನೆ ಮಾಡಿ ಜನರಿಂದ ಪ್ರಶಂಸೆ ತಗೊಂಡಾಗ ನಮ್ಮ ತಂದೆನೇ ಹೇಳಿದ್ದಿದೆ ಶಬಾಷ್ ಬಡ್ಡಿ ಮಗನೇ ಅಂತ. ಬಟ್ ಬೇರೆ ವರ್ಡ್ಸ್ ಯೂಸ್ ಮಾಡಿದ್ರೆ ಅಷ್ಟೇ. ಆ, ಆ ತರದೊಂದು ಉದ್ಗಾರ ಬರುವಂತ ಆ, ಕತೆ ಇದು. ಹಾಗಾಗಿ ಈ ಟೈಟಲ್ ಈ ಸಿನಿಮಾಗೆ ಸೂಟಬಲ್ ಆಗಿದೆ. ಅಂಡ್ ಇದು ಸುಮಾರು ಎಂಬತ್ತು, ಎಂಬತ್ತೈದು ಅಥವಾ ತೊಂಬತ್ತನೇ ದಶಕದಲ್ಲಿ ನಡೆಯುವಂತ ಒಂದು ಸಿನಿಮಾ. ಇದರಲ್ಲಿ ಯಾವುದೇ ರೀತಿಯಾದ ಟೆಕ್ನಾಲಜಿ ಇನ್ವಾಲ್ವ್ ಇಲ್ಲ. ಹಾಗಾಗಿ ಈ ಕೇಸನ್ನು ಸಾಲ್ವ್ ಮಾಡಬೇಕಾದ್ರೆ ಸಿಗುವಂತ ಅಷ್ಟು ಎವಿಡೆನ್ಸ್ಗಳನ್ನ ರೆಗ್ಯುಲರ್ ಫಾರ್ಮ್ಯಾಟಿನ ಇನ್ವೆಸ್ಟಿಗೇಷನ್ ತರ ಮಾಡಿಲ್ಲ. ಅವನ ಕ್ಯಾರೆಕ್ಟರ್ ಹಿಂಗಿದೆ, ಎಷ್ಟು ಹಾಸ್ಯಮಯವಾಗಿದೆ. ಫಾರ್ ಎಕ್ಸಾಂಪಲ್, ಕಾನ್ಸ್ಟೇಬಲ್ ಹೇಳ್ತಾನೆ, ಸರ್ ಇಲ್ಲಿ ರಕ್ತ ಬಿದ್ದಿದೆ ಸರ್, ಇಲ್ಲಿ ನೋಡಿ ಅಂತ ಹೇಳಿದಾಗ, "ಇದು ರಕ್ತ ಅಲ್ಲ ಕಣ, ಯಾರೋ ಎಲ್ಲೆಡೆ.
ಹಾಕೊಂಡು ಹೋಗ್ತಿರೋದು. ಸೊ ಇಷ್ಟು ಹಾಸ್ಯಮಯವಾಗೇ ಇರ್ತಾನ ಅವನು. ಇನ್ವೆಸ್ಟಿಗೇಷನ್ ಪೋರ್ಷನ್ ಅಲ್ಲೂ ಕೂಡ ಅವನೇನ್ ಸೀರಿಯಸ್ ಇನ್ಸ್ಪೆಕ್ಟರ್ ಕಾಣಿಸ್ಕೊಳ್ಳೋದೇ ಇಲ್ಲ ಎಲ್ಲೂ. ಅವ್ನ ಸುತ್ತಮುತ್ತ ಇದ್ದವರೆಲ್ಲರೂ ಸೀರಿಯಸ್ ಆಗಿರ್ತಾರೆ, ಬಟ್ ಅವನಿಗೆ ಆ ಸೀರಿಯಸ್ನೆಸ್ ಇರಲ್ಲ. ಆ, ಇಂಥವ್ನು ಏನ್ ಮಾಡಕ್ ಸಾಧ್ಯ ಅಂತ ನೋಡುವಂತ ಒಂದು ಪಾತ್ರ. ಸೊ ಇಡೀ ಸಿನಿಮಾ ನಾವು ನಾವು ಸುಮಾರಷ್ಟು ಸಿನಿಮಾ ಮಾಡಿದ್ದೀನಿ ಇದುವರೆಗೂ, ಒಂದು ಐವತ್ತು ಅರವತ್ತು ಸಿನಿಮಾಗಳಲ್ಲಿ. ನಾವು ಪ್ರತಿ ಸಿನಿಮಾದ ಕೊನೆಯಲ್ಲಿ ಯಾವುದೋ ಒಂದು ವಿಚಾರವನ್ನ ಹೇಳಕ್ ಹೊರಡ್ತೀವಿ. ಅಂದ್ರೆ ಆ, ಸಮಾಜಕ್ಕೆ ಇಂಥದ್ದೇನೋ ಬೇಕು, ಇಂಥದ್ದೇನೋ ಮಾಡಿ, ಇದು ಮಾಡಿದ್ರೆ ಒಳ್ಳೇದು ಅಂತ. ಬಟ್ ಈ ಸಿನಿಮಾದಲ್ಲಿ ನಾವು ಹೇಳಕ್ ಹೊರಟಿರೋದು ಔಟ್ ಅಂಡ್ ಔಟ್ ಕಾಮಿಡಿ. ಮನೇಲಿ ಹೆಂಡತಿ ಜೊತೆ ಜಗಳ ಆಡಿದ್ರೆ, ಅಪ್ಪ ಅಮ್ಮನ ಜೊತೆ ಗಲಾಟೆ ಮಾಡ್ಕೊಂಡಿದ್ರೆ ಬನ್ನಿ ಅರ್ಧ ಗಂಟೆ ಕೂತ್ಕೊಳ್ಳಿ, ಅರ್ಧ ಗಂಟೆಯಲ್ಲೇ ನಿಮ್ಗೆ ರಿಫ್ರೆಶ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನೀವು ಎರಡು ಅವರ್ ಕೂತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಕೊಂಡು ಎದ್ದು ಹೋಗ್ತೀರಾ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಆ, ಬೇರೆ ಏನಾದ್ರು ಪ್ರಶ್ನೆ ಇದ್ರೆ ನೀವು ಕೇಳ್ಬಿಡಿ, ಇಲ್ಲಾಂದ್ರೆ ಮಾತು ತುಂಬಾ ಉದ್ದ ಆಗ್ಬಿಡುತ್ತೆ.
ಏನಿಲ್ಲ,
ಮಹೇಂದ್ರಣ್ಣ ಪ್ರಶ್ನೆ?
ಎಲ್ಲ ಹೇಳ್ಬಿಟ್ರಲ್ಲ, ಇನ್ನೇನು.
ಲಾಫಿಂಗ್ ಬುದ್ಧ ಇಲ್ಲ, ಶೂಟಿಂಗ್ ಮುಗ್ದಿರ್ಲಿಲ್ಲ. ಲಾಫಿಂಗ್ ಬುದ್ಧ ಇನ್ನೂ ಮುಗ್ದಿರ್ಲಿಲ್ಲ. ಅದಕ್ಕೆ ಈ- ಈ ಸಿನಿಮಾದಲ್ಲೂ ಅದೇ ಸೈಜಲ್ಲೇ ಇದ್ದೀನಿ ನಾನು. ಲಾಫಿಂಗ್ ಬುದ್ಧ ಸೈಜಲ್ಲೇ ಇದ್ದೀನಿ. ಅವಾಗಿನ್ನೂ ಲಾಫಿಂಗ್ ಬುದ್ಧ ಶೂಟಿಂಗ್ ಆಗಿರಲಿಲ್ಲ, ಬಟ್ ಅನೌನ್ಸ್ ಆಗಿತ್ತು. ಅನೌನ್ಸ್ ಆದ್ಮೇಲೆ ಅಣಜಿ ಸರ್ ಅದು ಎಲ್ಲಿ ಕ್ಯಾಚ್ ಹಾಕಿದ್ರು ಗೊತ್ತಿಲ್ಲ, ಈ ನನ್ನ ಮಗ ಇವನೊಬ್ಬ ಬಡ್ಡಿ ಮಗ ಇದಾನಲ್ಲ ಅಂತ ಹುಡುಕಿ ನನ್ನ ಹತ್ರ ಬಂದ್ರು. ಸೊ ಇಡೀ ಇಡೀ ತಂಡಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಒಂದೇ ಮಾತಲ್ಲಿ ಅಲ್ಲಿಂದ ಶುರು ಮಾಡ್ಕೊಂಡ್ ಬಂದ್ರೆ ಹಳೆ ಗೆಳೆಯ, ಬಟ್ ಜೊತೆಲಿ ಕೆಲಸ ಮಾಡಿರ್ಲಿಲ್ಲ, ಒಟ್ಟಿಗೆ ಕೆಲಸ ಮಾಡಿದ್ವಿ. ಅಂಡ್ ಸುಮಾರು ಜನ ಕೇಳಿದ್ರು, ಆ, ಇನ್ನೊಬ್ರು ಸೆಕೆಂಡ್ ಹೀರೋ ಇದಾರಲ್ಲ ಅವ್ರನ್ನು ಶೆಟ್ರು ಅಂತ ಹಾಕೊಂಡಿದ್ದೀರಾ, ನೀವೇ ಸಜೆಸ್ಟ್ ಮಾಡಿದ್ದ, ನೀವು ಇನ್ನೊಂದು ಗ್ಯಾಂಗ್ ಕಟ್ತಾ ಇದ್ದೀರಾ, ಇನ್ನೊಬ್ಬ ಹೀರೋ ತರ್ತಾ ಇದ್ದೀರಾ ಅಂತ. ನಾನು ಹೇಳಿದೆ, ಅವ್ನು ಶೆಟ್ಟಿ ಅಂತ ಗೊತ್ತಾಗಿದೆ ನಂಗೆ ಶೂಟಿಂಗ್ ಹೋದ್ಮೇಲೆ ಗುರು ಅಂತ. ಆಮೇಲೆ ಅದೇ ಘಟ್ಟದ ಮೇಲೆ ಘಟ್ಟದ ಕೆಳಗೆ ಅಷ್ಟೇ ಡಿಫ್ರೆನ್ಸು ಸರ್ನೇಮ್ಗೆ. ಸೊ ಅವನು ಅವನದು ಸುಮಾರಷ್ಟು ಸಾಮ್ರಾಟದ ವಿಡಿಯೋಗಳು ನಾನು ಕೂಡ ನೋಡಿದ್ದೀನಿ. ಅಂದ್ರೆ ಈ ಪುರ್ಸೊತ್ತಿದ್ದಾಗ ಇನ್ಸ್ಟಾಗ್ರಾಮ್ ಅಲ್ಲಿ ತಿರುಗಿಸ್ತಾ ಆ, ಸುಮಾರಷ್ಟು ಕಾಮಿಡಿ ವಿಡಿಯೋಸ್ಗಳನ್ನ ಅವ್ನು ಮಾಡ್ತಾನೆ ಬರ್ತಿದ್ದಾನೆ. ಅಂಡ್ ಅವನು ಮತ್ತೆ ಅವನ ಬೇಬಿ ಇಬ್ರು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ರು. ಸೊ ನಂಗೆ ಅವ್ನು ಫಸ್ಟ್ ದಿನ ನೋಡಿದಾಗಲೇ ನಿಮ್ಮನ್ನೆಲ್ಲ ನೋಡಿದ್ದೀನಿ ನಾನು ಒಂದು ಯಾವಾಗಲೇ ಸರ್ ನಾನು ಅದೇ ವಿಡಿಯೋಸ್ ಮಾಡಿ ಕರೆಕ್ಟ್ ಕರೆಕ್ಟ್ ನಿಮ್ಮನ್ನ ನೋಡಿದ್ದೀನಿ, ಸಖತ್ತಾಗಿ ಮಾಡ್ತೀರಾ ನೀವು ಅಂತ. ಸರ್ ನಿಮ್ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ, ಭಯ ಆಗ್ತಾ ಇದೆ ಸರ್. ನಾನು ಹೇಳ್ದೆ, ನಾನು ದೆವ್ವಭೂತ ಅಲ್ಲಪ್ಪ, ನೀವು ಅಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತೀರೋ ಇಲ್ಲೂ ಅಷ್ಟೇ ಮಾಡ್ಬಿಡಿ, ಮುಗಿದೋಯ್ತು ಅಂತ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಆ, ಈ ಸಿನಿಮಾದಲ್ಲಿ ಡ್ಯಾನ್ಸ್ ಇಲ್ಲ ಅಂತ ಯಾರಿಗಾದ್ರೂ ಬೇಜಾರಾದ್ರೆ ಪ್ರಮೋದ್ ಶೆಟ್ಟರ್ ಕಡೆಯಿಂದ ಆ ಕೊರಗನ್ನ ಅವನು ನೀಗ್ಸಿದ್ದಾನೆ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾನೆ. ಸೊ ನನಗೆ ಬರಲ್ಲ, ಅವನು ಬರುತ್ತೆ. ಆ, ಮೂರನೇದಾಗಿ ನಮ್ಮ ಎಡಿಟ್ರು ಈ ಈ ಓವರ್ ಆಲ್ ಸಿನಿಮಾನ ಎಡಿಟ್ ಮಾಡಿ ಒಂದ್ಸರಿ ಡೈರೆಕ್ಟರ್ ಕರೆದ್ರು, ಒಂದ್ಸರಿ ನೀವು ನೋಡ್ಬಿಡಿ ಸರ್ ಅಂತ. ನೋಡಕ್ಕೆ ಅಂತ ಕೂತ್ಕೊಂಡೆ, ಸರ್ರ ಅಂತ ಹೊಟ್ಟೋಯ್ತು ಸಿನಿಮಾ. ಅಲ್ಲೇ ಮುಗ್ದೇ ಹೋಯ್ತೇನೋ ಅಂದೆ. ಎಡಿಟರ್ ಯಾಕೆ ಸರ್ ಯಾಕೆ ಸರ್ ಚೆನ್ನಾಗಾಗಿಲ್ವ ಅಂದ. ಚೆನ್ನಾಗಾಗಿದೆ, ಉಸಿರಾಡಕ್ಕಾದ್ರೂ ಜಾಗ ಕೊಡು ಜನರಿಗೆ ಅಂದೆ. ಸುಯಿ ಅಂತ ಹೊಟ್ಟೋಯ್ತು. ಮೋಸ್ಟ್ಲಿ ನಾನು ಅರ್ಧ ಗಂಟೆಲಿ ಪಿಕ್ಚರ್ ಮುಗ್ದೋಯ್ತು ಅನ್ಕೊಂಡೆ. ಎಷ್ಟು ಕಷ್ಟಪಟ್ಟು ಮಾಡೋದಲ್ವ, ನಲ್ವತ್ತು ದಿನ ಐವತ್ತು ದಿನ ಶೂಟ್ ಮಾಡಿ ಹಿಂಗ್ ಹೊಟ್ಟೋಯ್ತಲ್ಲ.
ಆಮೇಲೆ ಕರೆಕ್ಷನ್ ಮಾಡಿಕೊಂಡು ಆ ಬ್ರೀದಿಂಗ್ ಸ್ಪೇಸ್ ಕೊಟ್ಕೊಂಡು ಎಲ್ಲೂ ಜನಕ್ಕೆ ಬೋರ್ ಆಗದೆ ಇರೋ ತರ, ಎಲ್ಲೂ ಯಾರಿಗೂ ಬೇಜಾರಾಗದೆ ಇರೋ ತರ ಪಂಚಿಂಗ್ ಲೈನ್ಸ್ ಎಡಿಟ್ ಮಾಡೋದು ತುಂಬಾ ಕಷ್ಟ ಕಾಮಿಡಿ ಸಿನಿಮಾಗಳಲ್ಲಿ. ಸೊ ಅದನ್ನ ಅದ್ಭುತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅವ್ರಿಗೂ ಧನ್ಯವಾದಗಳು. ಅಂಡ್ ಅಣ್ಜಿ ಸರ್ ಬಗ್ಗೆ ನಾನು ಹೇಳ್ಬೇಕಾಗಿಲ್ಲ, ಸಾಕಷ್ಟು ಲೆಜೆಂಡ್ಸ್ಗಳನ್ನ ಲೆಜೆಂಡ್ಗಳಿಗೆ ಕ್ಯಾಮ್ರಾ ಹಿಡಿದಂಥವ್ರು. ಅವ್ರು ಹೇಳಿದ್ರು, ಸುಮಾರು ವರ್ಷ ಆಯ್ತು ನಾನು ಕ್ಯಾಮ್ರಾ ಹಿಡಿದೆ ಶೆಟ್ರೆ, ನಿಮ್ ಸಿನಿಮಾ ಅಂತ ನಾನು ನಾನೇ ಕ್ಯಾಮ್ರಾಮನ್ ಆಗಿ ಬರ್ತಾ ಇದ್ದೀನಿ ಅಂತ, which is biggest support. And Rajashekhar ಅವರು ಶುರುವಲ್ಲಿ ಆ, ಪ್ರತಿಯೊಬ್ಬ ನಿರ್ದೇಶಕನು ತಾನು ಹೊಸ ಹೆಜ್ಜೆ ಇಡ್ತೀನಿ ಅಂತಾನೆ ಅನ್ಕೋತಾನೆ. ಅವನು ಎಷ್ಟೇ ಸಿನಿಮಾಗಳು ಮಾಡಿದ್ರು ಆ ಸಿನಿಮಾ ಮಾಡ್ಬೇಕಾದ್ರೆ ನಾನು ಹೊಸ ಹೆಜ್ಜೆ ಇಡ್ತೀನಿ ಅಂತ ಅನ್ಕೋತಾನೆ. ಆ ತರದಲ್ಲಿ ಆ, ಈ ಸಿನಿಮಾಗೂ ಕೂಡ ಅವರ ಅವ್ರ ಯಂಗೆಸ್ಟ್ ಫೇಸ್ ಅಂತ ಹೇಳ್ಬೋದು. ಅಂದ್ರೆ ಆ, ವಯಸ್ಸಾಗ್ತಾ ಇದ್ದಂಗೂ ನಮ್ಮ ಥಾಟ್ಸ್ ಇವತ್ತಿನ ಜನರೇಷನ್ ಮ್ಯಾಚ್ ಆಗ್ತಾ ಹೋಗ್ಬೇಕು. ಸೊ ಆ ರೀತಿಯಲ್ಲಿ ಇವತ್ತಿನ ಜನರೇಷನ್ ಬೇಕಾಗಿರೋ ತರದ ಹಾಸ್ಯಮಯ ಡೈಲಾಗ್ಗಳನ್ನಾಗಿರ್ಬೋದು ಅಥವಾ ಅದರ ಚಿತ್ರೀಕರಣ ಆಗಿರ್ಬೋದು ಬಹಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. So thank you sir, thank you so much. And Aadya Priya ಅವರು ಅವರು ಇಲ್ಲಿ ನೋಡಕ್ ಹಂಗ್ ಕಾಣ್ತಾರೆ. ನೀವು ಹೇಳಿದ್ರಲ್ಲ ಅಣ್ಣ ಸಾಂಗು, ಆ ಸಾಂಗ್ ಅನ್ನ ನನ್ನ ಕೈಲಿ ಮಾಡಿಸಿದ್ದು ಕೊರಿಯೋಗ್ರಾಫರ್ ಜೊತೆಲಿ ಇವರು. ಇಲ್ಲಾಂದ್ರೆ ನಾನು ನಡ್ಕೊ ಬರ್ತಾ ಇದ್ದೆ, ಮೋಸ್ಟ್ಲಿ ಥೈಲ್ಯಾಂಡ್ ಇಂದ ನೆಕ್ಸ್ಟ್ ಫ್ಲೈಟ್ ಹಾಕೊಂಡು ವಾಪಸ್ ಹೊಡ್ಕೊಂಡ್ ಬರ್ತಾ ಇದ್ದೆ, ಏ ಇದೆಲ್ಲ ಆಗಲ್ಲ ನನ್ನ ಕೈಲಿ ಅಂತ. ಸೊ ಆ ತರದಲ್ಲಿ ನನಗೆ ಲಿಟ್ರಲಿ ಸಪೋರ್ಟ್ ಮಾಡಿಕೊಂಡು ಆ ಸಾಂಗ್ ಪೋರ್ಷನ್ಸ್ ಅಲ್ಲಿ, ಯಾ ಆಕ್ಟಿಂಗ್ ಅಂತ ಬಂದಾಗ ನಾವೆಲ್ಲ ಆ, ಬೇರೆ ಬೇರೆ ಕೋ ಆರ್ಟಿಸ್ಟ್ಗಳಿಗೆ ಬಹಳಷ್ಟು ಸಪೋರ್ಟ್ ಮಾಡ್ತೀವಿ. ಆ ಥರ ಇವರು ಕೂಡ ಇಂಪ್ರೂವೈಸೇಷನ್ಸ್ ಬೇರೆ ಬೇರೆ ಕ್ಯಾರೆಕ್ಟರ್ಗಳ ಜೊತೆ ಮಾಡ್ತಾ ಅವರು ಕೂಡ ತುಂಬಾ ಚೆನ್ನಾಗಿ ಕೈ ಜೋಡಿಸಿದ್ದಾರೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ, ಅವ್ರಿಗೂ ಕೂಡ ನಾನು thanks ಹೇಳ್ತೀನಿ. ಅಂಡ್ ಪ್ರಕಾಶ್ ಅವರು ಈ ಸಿನಿಮಾದ ಫೋರ್ಸ್ ಹೆಂಗಿತ್ತು ಅಂದ್ರೆ, ಸರ್ ಹೇಳ್ದಂಗೆ ಯಾವತ್ತು ನಾವು ಮಾತುಕತೆ ಮುಗಿಸಿದ್ವಿ, ಮಾರನೇ ದಿನಾನೇ ಫೋನ್ ಮಾಡಿದ್ರು, ಸರ್ ಅಡ್ವಾನ್ಸು ಅಗ್ರಿಮೆಂಟ್ ಅಂತ. ಸರ್ ಇನ್ನೂ ಉಸಿರಾಡ್ತಾ ಇದೀವಿ, ಒಂಚೂರು ಸ್ಕ್ರಿಪ್ಟ್ ನ ರಿವರ್ಕ್ ಮಾಡೋಣ, ಇನ್ನೂ ಒಂಚೂರು ಚೆನ್ನಾಗಿ ಮಾಡೋಣ, ಅದನ್ನೆಲ್ಲ ಮಾಡೋಣ ಸರ್, ಫಸ್ಟ್ ನೀವು ಬಂದ್ಬಿಡಿ, ಇದು ಸೈನ್ ಮಾಡ್ಬಿಡಿ, ಇದು ತಗೊಂಬಿಡಿ, ಈಗ ಮುಂದಿನ ತಿಂಗಳು ಈ ತಿಂಗಳು ಡೇಟ್ ಕೊಟ್ಬಿಡಿ, ನಾವು ಶೂಟಿಂಗ್ ಮಾಡೋಣ ಸರ್, ಇನ್ನೂ ಒಂಚೂರು ಉಸಿರಾಡಕ್ಕೆ ಟೈಮ್ ಕೊಡಿ ಸರ್, ಏನಾದ್ರು ಮಾತಾಡ್ತೀನಿ ನಾನು ಡೈರೆಕ್ಟರ್ ಜೊತೆ, ಇನ್ನೇನಾದ್ರು ಇಂಪ್ರೂವೈಸ್ ಮಾಡೋಣ. ಸೊ ಅಷ್ಟು ಫಾಸ್ಟ್ ಆಗಿದ್ರು. ಟೋಟಲ್ ಸಿನಿಮಾನ ಮೂವತ್ತು ದಿನಗಳಲ್ಲಿ ಆ, ಒಂದೇ ಜಾಗದಲ್ಲಿ ಇದ್ಕೊಂಡು ಚಿಕ್ಕಮಗಳೂರಲ್ಲಿ ಅಲ್ಲೇ ಉಳ್ಕೊಂಡು ಅಲ್ಲೇ ಶೂಟಿಂಗ್ ಮಾಡಿ ಆ, ಇಡೀ ಸಿನಿಮಾವನ್ನ ಮುಗಿಸಿದ್ವಿ. ಮೂವತ್ತು ದಿನಗಳ ಕಾಲದಲ್ಲಿ ಮುಗಿದಂತ ಎಂಬತ್ತೈದು ಶೇಕಡ ಎಂಬತ್ತೈದು ಪರ್ಸೆಂಟ್ ಸಿನಿಮಾ. ಅದಾದ್ಮೇಲೆ ಒಂದು ಫೈಟು, ಎರಡು ಮೂರು ಸಾಂಗ್ ಅಷ್ಟೇ ಬಾಕಿ ಇದ್ದಿದ್ದು. ಸೊ ಅದಷ್ಟನ್ನು ನಾವು ಬೇರೆ ಬೇರೆ ಭಾಗಗಳಲ್ಲಿ ಮಾಡಿದ್ವಿ, ಶೂಟ್ ಮಾಡಿದ್ವಿ. ಅಂಡ್ ಅದೆಲ್ಲದಕ್ಕೂ ಅದ್ಭುತವಾಗಿ ನಿಂತಂತ ಪ್ರಕಾಶ್ಗೆ ಆ, ಮೊ- ಮೊದಲನೇ ಬಾರಿಗೆ ನಿರ್ಮಾಪಕರಾಗಿ ಬರ್ತಾ ಇದ್ದಾರೆ ಫುಲ್ ಫ್ಲೆಡ್ಜ್ ಆಗಿ. ಸೊ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಯಾಕಂದ್ರೆ ಇಲ್ಲಿ ಸುಮಾರಷ್ಟು ನಿರ್ಮಾಪಕರಿದ್ದೀವಿ. ಮೋಸ್ಟ್ ಸೀನಿಯರ್ ಅಣಜಿ ನಾಗರಾಜ್ ಅವರು ಕೂಡ ಪ್ರೊಡ್ಯೂಸರು, ಆ ಕಡೆ ಮೂಲೆಯಲ್ಲಿ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರು, ನಾನು ಕೂಡ ಪ್ರೊಡ್ಯೂಸರು. ಸೊ ಇಷ್ಟೆಲ್ಲ ಪ್ರೊಡ್ಯೂಸರ್ಗಳಿಗೆ ಒಬ್ಬ ಪ್ರೊಡ್ಯೂಸರ್ನ ಕಷ್ಟ ಅರ್ಥ ಆಗುತ್ತೆ. ಸೊ ಅವರು ಆದಷ್ಟು ಈ ಸಿನಿಮಾದ ಮೂಲಕ ಅವ್ರ ಮನೆಯವರು, ಅವ್ರ ಸಂಸಾರದವರು, ಪ್ಲಸ್ ಅವ್ರ ಹೆಂಡತಿ ಶಬಾಷ್ ಬಡ್ಡಿ ಮಗನೇ ಅನ್ಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ಅಂಡ್ Not but not the least, ನಮ್ಮ ಡ್ಯಾನ್ಸ್ ಮಾಸ್ಟರ್. ಇಲ್ಲಿಂದ ಹೋಗ್ತಾ ನನಗೆ ಹಾರಿಸಿದ ಕಾಗೆನೇ ಬೇರೆ, ಅಲ್ಲಿ ತೋರಿಸಿದ ಕಾಗೆನೇ ಬೇರೆ, ಎಡಿಟ್ ಆದ್ಮೇಲೆ ನಾನು ನೋಡಿದ ಕಾಗೆನೇ ಬೇರೆ. ಇದು ಅರ್ಥವೇ ಆಗ್ಲಿಲ್ಲ ನನಗೆ. ಇಲ್ಲಿಂದ ಹೋಗ್ತಾ ಏರ್ಪೋರ್ಟ್ ಅಲ್ಲೇ ಲಾಕ್ ಮಾಡ್ಕೊಂಡು ನಾನು ಹೇಳಿದ್ದೆ, ಮಾಸ್ಟ್ರೇ, ನೀವು ಅಪ್ಪು ಸರ್ಗೆಲ್ಲ ಸ್ಟೆಪ್ ಹೇಳ್ಕೊಟ್ಟಿದ್ದೀರಾ, ನಮಗ್ ಡ್ಯಾನ್ಸ್ ಮಾಡಕ್ ಬರೋದಿಲ್ಲ, ದಯವಿಟ್ಟು ಬಿಟ್ಟುಬಿಡಿ. ನಾವು ಅನಂತ್ ನಾಗ್ ಸರ್ ತರ ಕೈ ಹಿಡ್ಕೊಂಡು ನಡ್ಕೊಂಡು ಹೋಯ್ತೀವಿ, ನಡ್ಕೊಂಡ್ ಬರ್ತೀವಿ, ಇಷ್ಟೇ ನಮಗ್ ಬರೋದು, ಹಿಂಗ್ ಮಾಡಿಸಿ ಅಂತ. ಏ ಸರ್, ನೀವು ತಲೆನೇ ಕೆಡ್ಸ್ಕೊಬಿಡಿ, ನಿಮ್ಮನ್ನ ಏನು ಡ್ಯಾನ್ಸ್ ಮಾಡಿಸಲ್ಲ, ನೀವು ಬರೀ ವಾಕ್ ಮಾಡ್ತಾರೆ ಸರ್, ಮೇಡಮ್ ಡ್ಯಾನ್ಸ್ ಮಾಡ್ತಿರ್ತಾರೆ ಅಂದ್ರು. ಆ ಹೌದಾ, ಮೇಡಮ್ ಡ್ಯಾನ್ಸ್ ಬರುತ್ತೆ ಮಾಡ್ಕತ್ತಾರೆ ಅಂತ ನಾನು ಸುಮ್ಮನೆ ಇದ್ದೆ. ಅಲ್ಲಿ ಹೋದ್ಮೇಲೆ, ಸರ್ ಹೆಂಗೂ ಬರ್ತಾ ಇದ್ದೀರಾ, ಒಂದ್ ಸ್ಟೆಪ್ ಹಾಕೊಂಡ್ಬಂದ್ಬಿಡಿ ಸರ್, ಹಂಗೆ ಹಿಂಗ್ ಸುಮ್ನೆ ಹಿಂಗನ್ನಿ ಸಾಕು ಅಂತ. ಆ ಸುಮ್ನೆ ಹಿಂಗ ಏನ್ ಸಖತ್ತಾಗಿ ಮಾಡ್ತೀರಾ ಸರ್, ಇನ್ನೊಂದ್ ಕೈನೂ ಹಿಂಗ್ ಅನ್ಬಿಡಿ ಸರ್. ಅಲ್ಲ, ಡ್ಯಾನ್ಸ್ ಸ್ಟೆಪ್ ಆಗ್ಬಿಡುತ್ತಲ್ಲ, ಏನಾಗಲ್ಲ ಸರ್, ಫಸ್ಟ್ ಈ ಕೈ ಹಿಂಗನ್ನಿ, ನೆಕ್ಸ್ಟ್ ಈ ಕೈ ಹಿಂಗನ್ನಿ, ಮುಗೀತು ಬನ್ನಿ ಅಂತ. ನಾನು ಒಳ್ಳೆ ಈ ಪಿ ಟಿ ಮಾಸ್ಟರ್ ಹೇಳ್ಕೊಟ್ರೆ ಕಲಿತಾರಲ್ಲ ಹಂಗ್ ಕಲಿತಾ ಇದ್ದೆ ಅವ್ರು ಹೇಳಿದ್ದನ್ನ. ಬಟ್ ಸಿನಿಮಾದ ಅಂದ್ರೆ ಸಾಂಗಿನ ಔಟ್ಪುಟ್ ನೋಡಿದಾಗ ನನಗೂ ಆಶ್ಚರ್ಯ ಆಯ್ತು, ದಿಗ್ಭ್ರಾಂತನಾದೆ. ನನ್ನ ಹೆಂಡತಿ ಆಸ್ ಯೂಶುವಲ್ ಇವರೆಲ್ಲ ವಿಡಿಯೋ ಮಾಡಿದ್ದ ಸಾಮ್ರಾಟ್, ಸಾರ್ ಏನ್ ರೊಮ್ಯಾನ್ಸ್ ಮಾಡ್ಬಿಟ್ಟಿದ್ದೀರಾ ಸಾರ್ ಅಂತ. ಅದೇ ಸಿಚುವೇಶನ್ ಇತ್ತು ಮನೇಲಿ, ಬೈಡ್ ಬೈಡ್ ಅಂತ ಒದೆ ಬೀಳ್ಲಿಲ್ಲ ಅಷ್ಟೇ. ಇದೆಲ್ಲ ಬೇಕಿತ್ತ ನಿಮ್ಗೆ ಅಂತ ಕೇಳಿದ್ಲು ಆ ಸಾಂಗ್ ನೋಡಿದ ತಕ್ಷಣ. ಇಲ್ಲಮ್ಮ, ನಾನು ಹೇಳೋದು ಕೊರಿಯೋಗ್ರಾಫರ್ ಫಸ್ಟ್ ಮಾಡಿಸಿದ್ ಬೇರೆ, ಇಲ್ಲಿ ಯಾವ್ದೋ ಬೇರೆ ತೋರಿಸ್ತಾ ಇದ್ದಾರೆ, ಮೋಸ್ಟ್ಲಿ ಎ I ಅಲ್ಲಿ ಏನಾದ್ರು ಮಾಡ್ಬಿಟ್ಟಿದ್ದಾರೆ, ನಾನ್ ಮಾಡಿಲ್ಲ ಇದನ್ನೆಲ್ಲ ಅಂದೆ. ಸೊ ಹಾಗೆ ಡ್ಯಾನ್ಸ್ ಮಾಡಕ್ ಬರದೇ ಇರೋ ಕೋತಿ ಹತ್ರನೂ ಕುಣಿಸಕ್ ಬರುತ್ತೆ ಅನ್ನೋಂತ ಡ್ಯಾನ್ಸ್ ಮಾಸ್ಟರ್ ಅವರು. And thank you for the music director. ನಿಜ ಹೇಳ್ಬೇಕು ಅಂದ್ರೆ ಮುಂಚೆ ಒಬ್ರು ಇದ್ರು, ಅದಾದ್ಮೇಲೆ ನಾವು ಸುಮಾರಷ್ಟು ಎಕ್ಸ್ಪೆರಿಮೆಂಟ್ಸ್ ಆದ್ಮೇಲೆ ನಮ್ಗೆ ಮ್ಯೂಸಿಕ್ ಇಷ್ಟ ಆಗ್ತಾ ಇಲ್ಲ ಅಂತ ಆದ್ಮೇಲೆ ಇವ್ರು ಬಂದಿದ್ದು. So thank you so much ನಮ್ಮ ಟೀಮಿಗೆ ಜಾಯ್ನ್ ಆಗಿದ್ದಕ್ಕೆ ಸಂತೋಷ್ ಅವರೇ. And not not but not the least, ನಮ್ಮ ಪತ್ರಿಕಾ ಮಾಧ್ಯಮದವರು ಇಷ್ಟೊತ್ತವರೆಗೂ ಮ್ಯಾಜಿಕ್ ಶೋ ಇಂದ ಹಿಡಿದು ನಮ್ಮ ಶೋವರೆಗೂ ಕಾದು ಕೂತು ಎಲ್ಲದನ್ನು ನೋಡಿದಿರಿ, ನಿಮ್ಗೆಲ್ರಿಗೂ ಧನ್ಯವಾದ. ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮಾಧ್ಯಮದ ಜೊತೆ ಇಲ್ಲದೆ ಯಾವುದು ಸಾಗಕ್ ಸಾಧ್ಯನೇ ಇಲ್ಲ ಸಿನಿಮಾ. ಅದರಲ್ಲೂ ಆ ಕಡೆ ಡಿ ಬಾಸ್ ಅವರ ಬರ್ಡೇ, ಈ ಕಡೆ ಧನು ಅವರ ಮದುವೆ, ಇದೆಲ್ಲದರ ನಡುವೆ ನೀವು ಇಷ್ಟು ಜನ ಇಲ್ಲಿ ಬಂದಿದ್ದೀರಿ, ಸೇರಿದ್ದೀರಿ, ಕೂತಿದ್ದೀರಿ, ನಮ್ಮ ಮಾತು ಕೇಳಿದ್ದೀರಿ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you, thank you so much.